ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯ ಸ್ವಾಗತಗಳು. ಮುಖ್ಯ ಉದ್ದೇಶವಾಗಿ ಈ ಪತ್ರಿಕಾ ಪ್ರಕಟಣೆ ಏನಂತಂದರೆ, ಭೋವಿ ಸಮಾಜದ ಪೂಜ್ಯ ಶ್ರೀ ಶ್ರೀ ಲಿಂಗೈಕ್ಯ ಶರಣಬಸವ ಮಹಾಸ್ವಾಮಿಗಳವರ 16ನೇ ಪುಣ್ಯಸ್ಮರಣೆ ನವೆಂಬರ್ 1. ಸೊ ಅವರು ಭೋವಿ ಸಮಾಜದ ಒಂದು ಸಂಘಟನೆಗೆ ಚಾಲನೆ ಕೊಟ್ಟಂತ ಮಹಾ ಕಾಯಕ ಯೋಗಿಗಳು. ಇವರು ರಾಜ್ಯದಾದ್ಯಂತ ಜಿಲ್ಲೆ ಜಿಲ್ಲೆಗೂ ಸಿದ್ದರಾಮೇಶ್ವರ ಜ್ಯೋತಿ ಮುಖಾಂತರ ಸಮಾಜವನ್ನು ಒಗ್ಗೂಡಿಸಿ ಸಂಘಟನೆ ಮಾಡಿ ದೀಪದಿಂದ ದೀಪ ಹಚ್ಚಿ ಮನೆ ಮನೆಗೆ ಬೆಳಗಿದಂತಹ ಮಹಾ ಕಾಯಕ ಯೋಗಿಗಳ ಒಂದು ನವೆಂಬರ್ 1, 1025 ಅಂದರೆ ಕನ್ನಡ ರಾಜ್ಯೋತ್ಸವ ದಿನನೇ ಈ ಕಾರ್ಯಕ್ರಮ ಇರುವುದರಿಂದ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಗ್ರಾಮಗಳಲ್ಲಿ ಇವರ ಪುಣ್ಯ ಸ್ಮರಣೆಯನ್ನು ಮಾಡಬೇಕಂತೇಳಿ ಭೋವಿ ಸಮಾಜಕ್ಕೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ನಾನು ಮೂಲತಃ ಅಂತಂದ್ರೆ ಶ್ರೀ ಲಿಂಗೈಕ್ಯ ಶರಣಬಸವ ಮಹಾಸ್ವಾಮಿಗಳು ಏನಿದ್ದಾರೆ ಅವರ ಸುಪುತ್ರ ನಾನು ಮತ್ತು ಶರಣಬಸವ ಅಪ್ಪಂಗಳರ ಆಶ್ರಮ ಟ್ರಸ್ಟ್ ಕಾರ್ಯದರ್ಶಿ ಆಗಿದ್ದು, ನಮ್ಮ ಕುಲ ಬಾಂಧವರಲ್ಲಿ ನಾನು ನಮ್ರಂದೇ ವಿನಂತಿ ಮಾಡ್ಕೊಳ್ತೀನಿ. ಅವರ ಏನು ನಮ್ಮ ಸಂಘಟನೆಗೆ ನಮ್ಮನ್ನೆಲ್ಲ ಒಗ್ಗೂಡಿಸಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಶಿಕ್ಷಣದಲ್ಲಿ ಬೆಳವಣಿಗೆ ತಂದಿದ್ದಾರೆ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸಂಘಟನೆ ಮಾಡಿ ಎಲ್ಲರನ್ನೂ ಮುಂಚೂಣಿಯಲ್ಲಿ ತಂದಿದ್ದಾರೆ. ಅಂತ ಮಹಾನ್ ಯೋಗಿಗಳ ಒಂದು ಪುಣ್ಯ ಸ್ಮರಣೆಯನ್ನು ಇಡೀ ರಾಜ್ಯದಾದ್ಯಂತ ಮಾಡಬೇಕಂತೆಲ್ಲ ಅವರು ಕಳಕಳಿಯ ವಿನಂತಿ ಇರುತ್ತದೆ. ಇದೇ ರೀತಿಯಾಗಿ ಅವರು ಸುಮಾರು ಕಾಯಕಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರ ಯೋಗಕ್ಷೇಮಗಳನ್ನು ವಿಚಾರಿಸಿಕೊಂಡು ಮತ್ತು ಅವರು ಕುಂದುಕೊರತೆಗಳನ್ನು ವಿಚಾರಿಸಿಕೊಂಡು, ಉದ್ಯೋಗ ಕುಸುಬುಗಳನ್ನು ವಿಚಾರಿಸಿಕೊಂಡು, ಮನೆ ಇಲ್ಲದವರಿಗೆ ಸರ್ಕಾರದಿಂದ ಮನೆ ವಸತಿಗಳೊಂದು ಆಯೋಜನೆಗಳು ಮಾಡುವುದು ಮತ್ತು ಅವರು ವಿದ್ಯಾಭ್ಯಾಸದ ಕುಂದುಕೊರತೆ ಇತ್ತಪ್ಪ ಅಂದರೆ ಅವ್ರನ್ನೆಲ್ಲ ಕರೆತಂದು ಹಾಸ್ಟೆಲ್ಗೆ ಮಕ್ಕಳಿಗೆ ಉಚಿತವಾಗಿ ಪ್ರಸಾದ ವ್ಯವಸ್ಥೆ ಮಾಡುವುದು ಮಠದಲ್ಲಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರುವಂಥ ಮಹಾಯೋಗಿಗಳು. ಮತ್ತು ಶ್ರೀ ಶ್ರೀ ನಿರಂಜನ ಪರಮಪೂಜ್ಯ ಇಳಕಲ್ ಮಹಾಂತ ಶಿವಯೋಗಿಗಳ ಆಶ್ರಯದಲ್ಲಿ ಬೆಳೆದಂಥ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಅವರು ಏನು ದುಶ್ಚಟಗಳ ಇದ್ದು ಮಾಡಬೇಕು, ಹೋಗಲಾಡಿಸಬೇಕು, ಏನು ಶರಣತತ್ವ ಬಸವ ತತ್ವವನ್ನು ಈ ಸಮುದಾಯದಲ್ಲಿ ಬಿತ್ತಬೇಕು, ದುಶ್ಚಟಗಳು ದೂರ ನಿರ್ಗುಣ ಮಾಡಬೇಕು, ಆ ಮಹಾಂತ ಜೋಳಿಗೆಯನ್ನು ಕೂಡ ಅವರು ಶ್ರೀ ಶರಣಬಸವ ಮಹಾಸ್ವಾಮಿಗಳು ಮುಂದುವರಿಸಿಕೊಂಡು ಆ ಭೋವಿ ಸಮಾಜ ಏನು ಹಿಂದುಳಿದಂಥ ಶಿಕ್ಷಣ ವಂಚಿತ ಅಂತ ದುಶ್ಚಟಗಳಂತ ಅವ್ರನ್ನೆಲ್ಲ ಈ ಇದರಿಂದ ಮುಕ್ತಿಗೊಳಿಸಿ ಅವರ ಉನ್ನತ ಶಿಕ್ಷಣದಲ್ಲಿ ಬರಬೇಕು, ದುಶ್ಚಟಗಳನ್ನು ದೂರ ಮಾಡ್ಬೇಕಂತೇಳಿ ಆ ಜೋಳಿಗೆ ಮುಖಾಂತರ ಅವರ ದುಶ್ಚಟಗಳನ್ನು ತ್ಯಾಗ ಮಾಡಿಸುವಂತ ಭೋವಿ ಸಮಾಜದಲ್ಲಿ ಈ ಮಹತ್ವದ ಹೆಜ್ಜೆಯನ್ನು ಇಟ್ಟಂತ ಮಹಾಪುರುಷರು. ಸೊ ಅದೇ ರೀತಿಯಾಗಿ ಸಮಾಜದಲ್ಲಿ ಭೋವಿ ಸಮಾಜ ಎಲ್ಲಿ ಏನು ಅಂತ ಗುರುತೇ ಇಲ್ಲ ಅಂತ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕು ತಾಲೂಕು ಕೇಂದ್ರಗಳಲ್ಲಿ ಸಂಚಲನ ಮಾಡಿ, ಬಸ್ಸುಗಳಿಂದ ಓಡಾಟ ಮಾಡಿ, ಯಾತ್ರೆಗಳು ಮಾಡಿಕೊಂಡು ಸಮಾಜವನ್ನು ಸಂಘಟಿಸಿಕೊಂಡು ಸಮಾಜದಲ್ಲಿ ಒಂದು ಕೊಂಡಿ ಅಂತ ಬೆಳೆಸಿದಂಥ ಅವರು. ಸೊ ಇವರ ಕಾರ್ಯವನ್ನು ಇಡೀ ರಾಜ್ಯದಲ್ಲಿ ನಮ್ಮ ಭೋವಿ ಸಮಾಜಕ್ಕೆ ನಾವೊಂದು ಮನವಿ ಏನಂತಂದ್ರೆ, ಇಡೀ ರಾಜ್ಯದಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ, ತಮ್ಮ ತಮ್ಮ ತಾಲೂಕು ಕೇಂದ್ರಗಳಲ್ಲಿ ಒಂದು ಪುಣ್ಯ ಸ್ಮರಣೆಯಾಗಿ ಆಚರಣೆ ಮಾಡಿ ಮತ್ತೆ ಒಂದು ಸಮಾಜದ ಒಂದು ಒಗ್ಗಟ್ಟಿಗೆ, ಸಂಘಟನೆಗೆ ಬಲೆ ಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಮಾಜ ಇವತ್ತು ಸಂಘಟಿತರಾಗಿ ಸಂಘಟನೆಗಳ ಮೂಲಕ ರಾಜಕೀಯವಾಗಿ ಆರ್ಥಿಕವಾಗಿ ಏನು ಮುಂದೆ ಬರೋದಕ್ಕೆ ಮೂಲ ಕಾರಣೀಭೂತರು ಶ್ರೀ ಶ್ರೀ ಶರಣಬಸಪ್ಪ ಅಪ್ಪಂಗಳವರು. ಇವರು ಶ್ರೀ ಶಿವಯೋಗಿ ಇಳಕಲ್ ಪೀಠದ ಮಹಾಂತೇಶ ಶಿವಯೋಗಿ ಶ್ರೀಗಳ ಪ್ರೇರಣೆಯಿಂದ ಸಮಾಜವನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಡೀ ಕರ್ನಾಟಕದ ಕನಿಷ್ಠ ರಾಜ್ಯಗಳ, ಕರ್ನಾಟಕ ರಾಜ್ಯ, ನೆರೆಹೊರೆ ರಾಜ್ಯಗಳು ಸಹ ಪ್ರವಾಸ ಮಾಡಿ ಇವತ್ತು ಭೋವಿ ಸಮಾಜವನ್ನು ಒಂದು ಕಡೆ ಸೇರಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಮತ್ತೆ ಮಠದಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅವರಿಗೆ ನಿತ್ಯ ದಾಸೋಹ ವ್ಯವಸ್ಥೆಯನ್ನ ಮಾಡ್ತಾರೆ. ವಚನ ಜ್ಯೋತಿ ರಥಯಾತ್ರೆಯನ್ನು ಸಹ ಮಾಡ್ತಾರೆ ಕರ್ನಾಟಕ ರಾಜ್ಯದಲ್ಲಿ. ಈ ರಥಯಾತ್ರೆಯಿಂದ ಭೋವಿ ಸಮಾಜದ ಕಾಲೋನಿಗಳಿಗೆ ಭೇಟಿ ನೀಡಿ ಅಲ್ಲಿ ನಮ್ಮ ಏನು ಜನಾಂಗದವರು ಕುಡಿತದ ದಾಸರಾಗಿದ್ರು, ದುಶ್ಚಟಗಳಿಗೆ ಬಲಿಯಾಗಿದ್ರು, ಅಂಥವ್ರನ್ನ ಎಚ್ಚರಿಸಿ ಸಮಾಜದ ಮುಖಪುಟಕ್ಕೆ ತರಕ್ಕೆ ಪ್ರಯತ್ನ ಅಂತ ಮಾಡ್ತಾರೆ. ಶ್ರೀ ಶ್ರೀ ಶರಣಬಸಪ್ಪ ಅಪ್ಪಂಗಳವರು ನವೆಂಬರ್ 1ನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಉದ್ದೇಶದಿಂದಲೇ ಇವತ್ತು ಪತ್ರಿಕಾ ಮೀಟಿಂಗ್ ಅನ್ನು ಕರೆದಿರುವಂಥದ್ದು.
ಶರಣಬಸಪ್ಪ ಅಪ್ಪನವರು ಸಮಾಜಕ್ಕೆ ಕೊಟ್ಟಿರುವಂತಹ ಕೊಡುಗೆ ಬಾಗಲಕೋಟೆ ಗುರುಪೀಠ ಆಗಬಹುದು. ಇವತ್ತು ಏನು ಭೋವಿ ಗುರುಪೀಠಗಳಿದೆ, ಅದಕ್ಕೆ ಮೂಲ ಕಾರಣೀಭೂತರು ಶ್ರೀ ಶರಣಬಸಪ್ಪ ಅಪ್ಪಂಗಳವರು. ಆದ್ರಿಂದ ಇಡೀ ನಮ್ಮ ಭೋವಿ ಸಮಾಜ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ಇವರ ಪುಣ್ಯ ಸ್ಮರಣೆಯನ್ನ ಪ್ರತಿ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಪತ್ರಿಕಾ ಸಭೆಯನ್ನು ಕರೆದು ನಿಮ್ಮಗಳ ಮುಖಾಂತರ ಇಡೀ ರಾಜ್ಯಕ್ಕೆ ತಲುಪಲಿ, ಇನ್ನೂ ಸಹ ಕಟ್ಟಕಡೆ ಪ್ರಜೆಗೂ ತಲುಪಿ ನಮ್ಮ ಭೋವಿ ಸಮಾಜದ ಜನ, ನಮ್ಮ ಭೋವಿ ಸಮಾಜದ ಮೂಲ ಸಂಘಟನೆ ಕಾರಣೀಭೂತರಾದಂಥ ಶ್ರೀ ಶರಣಬಸಪ್ಪ ಅಪ್ಪಂಗಳವರ ಪುಣ್ಯಸ್ಮರಣೆಯನ್ನ ಆಚರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಎಲ್ಲರಿಗೂ ತಲುಪುವಂತೆ ಮಾಡಿ ಅಂತ ಪತ್ರಿಕಾ ಮಿತ್ರರಲ್ಲಿ ಮನವಿ ಮಾಡಿಕೊಡ್ತಾ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ತೆ.
ವಂದಿಸುತ್ತಾ, ಈ ದಿನ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಶ್ರೀ ಶ್ರೀ ಶರಣಬಸವ ಅಪ್ಪಂಗಳ ಆಶ್ರಮ ಬಾಗಲಕೋಟೆ ನಲ್ಲಿ ಇವತ್ತು ನವೆಂಬರ್ 1 ಅವರ 16ನೇ ಪುಣ್ಯ ಸ್ಮರಣೆ ದಿನವನ್ನು ಆಚರಿಸಬೇಕಂತ ಹೇಳಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀವಿ. ಶರಣಬಸಪ್ಪ ಅಪ್ಪಂಗಳು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಸ್ವಾಮೀಜಿಗಳಾಗಿ ಇಡೀ ರಾಜ್ಯದ ಭೋವಿ ಸಮುದಾಯ ಎಲ್ಲಿದೆ ಅಂತ ಗುರುತಿಸಿ ಅವರು ಮಠದ ವರ್ಷ ವರ್ಷ ಕಾರ್ಯಕ್ರಮಗಳು ಮಾಡುತ್ತಾ, ಜೊತೆಗೆ ವಿದ್ಯಾಭ್ಯಾಸ ಕೊಡಿಸುತ್ತಾ, ದಲಿತ ಮಠ ಅಂತ ಹೇಳಿ ಮೊದಲನೇದಾಗಿ ಹೆಸರು ಕೊಟ್ಟು, ಆ ದಲಿತ ಮಠದಲ್ಲಿ ಯಾವುದೇ ಜಾತಿ ಭೇದ ಮತ ನೋಡಿದರೆ ಅವರಿಗೆ ಊಟ ಉಪಚಾರ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಅವರು ಹಳ್ಳಿ ಹಳ್ಳಿ ಸುಮಾರು ಕುಡುಕ ಮತ್ತು ದುಶ್ಚಟಗಳೇನಿದೆ, ಮೂಢನಂಬಿಕೆ ಏನಿದೆ ಅದರ ವಿರುದ್ಧ ಪ್ರತಿ ವರ್ಷ 3 ತಿಂಗಳ ಕಾಲ ಕಾಲ್ನಡಿಗೆ ಹಳ್ಳಿ ಹಳ್ಳಿಯಲ್ಲಿ ಸುತ್ತು ಅವರು ಮೂಢನಂಬಿಕೆ ವಿರುದ್ಧ ರಥಯಾತ್ರೆಯನ್ನು ಮಾಡ್ತಾರೆ. ವಚನ ರಥಯಾತ್ರೆ ಅಂತ ಹೇಳಿ ಪ್ರತಿ ವರ್ಷನ 3 ತಿಂಗಳು ಅದಕ್ಕಾಗಿ ಮೀಸಲಿಟ್ಟು ಇಡೀ ಸಮುದಾಯದ ಬೆಳವಣಿಗೆಗೋಸ್ಕರ ಅವರು ಹಗಲು ಇರುಳು ಹೋರಾಟ ಮಾಡಿ 1952ರಿಂದ 2009ರವರೆಗೂ ಅವರ ಜೀವನದಲ್ಲಿ ಏನೇನು ಹೋರಾಟ ಮಾಡಬೇಕಾಗಿತ್ತು ಎಲ್ಲ ಮಾಡಿದ್ದಾರೆ. ಅವರು ಪ್ರತಿ ವರ್ಷ ಕೂಡ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಾನು ಕೂಡ 2008ರಲ್ಲಿ ಬಾಗಲಕೋಟೆ ಸ್ವಾಮೀಜಿಯವರ ಮಠಕ್ಕೆ ಹೋಗಿ, ಅವ್ರ ಮನೆಗೆ ಹೋಗಿ, ಮತ್ತೆ ಆ ಭಾಗದಲ್ಲಿ ಆಶ್ರಮವನ್ನು ನೋಡಿ ನಾವು ಸಂತೋಷಪಟ್ಟು ಬಂದಿದ್ದೀವಿ. ಹಾಗಾಗಿ ಇಡೀ ರಾಜ್ಯದಲ್ಲಿ ಭೋವಿ ಸಮುದಾಯಕ್ಕೆ ಬಹುದೊಡ್ಡ ಕೊಡುಗೆ ಇದೆ. ಆ ಕೊಡುಗೆಗೆ ಎಲ್ಲರೂ ಪಾತ್ರರಾಗಬೇಕು. ಯಾಕಂದ್ರೆ ಸ್ವಾಮೀಜಿಗಳು ನಮ್ಮ ಪರವಾಗಿ ಹೋರಾಟ ಮಾಡಿದ್ದಾರೆ. ಅವರು ಚಿರಕಾಲ ಉಳಿಬೇಕು, ಇಡೀ ಪ್ರಪಂಚದ ಉದ್ದಗಲಕ್ಕೂ ಅವರ ಹೆಸರು ಬೆಳಿಬೇಕು. ಹಾಗಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳು ಮತ್ತು ತಾಲೂಕು, ಹೋಬಳಿಗಳು, ಹಳ್ಳಿ ಹಳ್ಳಿಯಲ್ಲಿ ಕೂಡ ಶರಣಬಸಪ್ಪ ಅಪ್ಪಂಗಳ ಫೋಟೋ ಇಟ್ಟು ನೆನೆಸ್ಬೇಕು. ಅವರ ವಿಚಾರವನ್ನ ಇಡೀ ದೇಶಕ್ಕೆ ಹರಡುವಂತೆ ಮಾಡಬೇಕು. ಯಾಕಂದ್ರೆ ಅವರು ನಮ್ಮ ಸಮುದಾಯಕ್ಕೋಸ್ಕರ ಇಡೀ ಪ್ರಾಣವನ್ನೇ ತ್ಯಾಗ ಮಾಡಿ ಮತ್ತು ಅವರ ಜೀವನವನ್ನು ತ್ಯಾಗ ಮಾಡಿ ಹೆಂಡತಿ ಮಕ್ಕಳನ್ನ ಬಿಟ್ಟು, ಹೆಂಡತಿ ಮಕ್ಕಳು ಇದ್ರೂ ಕೂಡ ಅವರನ್ನೆಲ್ಲ ಬದಿಗೊತ್ತು ಸಮಾಜಕ್ಕೋಸ್ಕರ ಇವತ್ತು ಅವರು ಕಾಲ್ನಡಿಗೆಯಲ್ಲಿ ಹಳ್ಳಿಯಲ್ಲಿ ಸುತ್ತಿ ಇವತ್ತು ಅವರು ಸಂಘಟನೆ ಮಾಡಿದ್ದಾರೆ. ನಮ್ಮ ಸಮಾಜಕ್ಕೆ ಕಣ್ಣು ಬಿಡುವಂತ, ಕಣ್ಣೇ ಕಾಣಿಸದೆ, ಅಕ್ಷರ ಬೆಳಕಿನಲ್ಲಿ ಕಣ್ಣೇ ಕಾಣಿಸದಿರಂತ ಇದ್ದಂತ ನಮ್ಮ ಸಮುದಾಯಕ್ಕೆ ಅವರು ಅಣತೆಯ ಅಕ್ಷರ ಅಣತೆಯ ದೀಪವನ್ನು ಮನೆ ಮನೆಗೆ ಹಚ್ಚಿದ್ದಾರೆ, ಹಳ್ಳಿ ಹಳ್ಳಿಗೆ ಹಚ್ಚಿದ್ದಾರೆ, ಮೂಢನಂಬಿಕೆ ವಿರುದ್ಧ ಹೋರಾಟಗಳನ್ನು ಮಾಡಿದ್ದಾರೆ. ಆ ನೆನಪಿಗಾಗಿ ನಾವು ನವೆಂಬರ್ 1ನೇ ತಾರೀಕು ಎಲ್ಲ ಕಡೆ.
ಪ್ರತಿ ವರ್ಷ ಶರಣಬಸವ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯನ್ನು ಭೋವಿ ಸಮುದಾಯದವರು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊತ ಬರ್ತಾ ಇದ್ದಾರೆ. ಸೊ ಈ ವರ್ಷನೂ ಕೂಡ ನಾವು ಅಷ್ಟೇ ಅದ್ಧೂರಿಯಾಗಿ ಒಂದು ಆಚರಣೆಯನ್ನು, ಪುಣ್ಯಸ್ಮರಣೆ ಆಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಉದ್ದೇಶ ಇಷ್ಟೇ, ಭೋವಿ ಸಮಾಜ ಅನ್ನುವಂಥದ್ದು ಕಟ್ಟ ಕಡೆಯ ಸೊ ತುಂಬ ಬಡತನದಲ್ಲಿ, ತುಂಬ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಬೆಳೆದು ಬಂದಂಥ ಸಮುದಾಯ ಆಗಿರುತ್ತೆ. ಸೊ ಈ ಒಂದು ಸಮುದಾಯ ಬಡತನದಲ್ಲಿ, ತುಂಬ ಸಂಕಷ್ಟದಲ್ಲಿ, ಅನಕ್ಷರಸ್ಥರಲ್ಲಿ, ಆಮೇಲೆ ಕಲ್ಲು ಬಂಡೆಗಳು ಹೊಡ್ಕೊಂಡು ಸೊ ಬದುಕನ್ನು ಕಟ್ಕೊಂಡಂಥ ಸಮುದಾಯ ಆಗಿರುತ್ತೆ. ಈ ಒಂದು ಸಮುದಾಯವನ್ನು ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ, ಸೊ ಪ್ರತಿಯೊಬ್ಬರಲ್ಲೂ ಒಂದು ಜಾಗೃತಿ ಮೂಡಿಸ್ಬೇಕು ಅಂತೇಳಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡಿಸ್ಬೇಕು ಅಂತೇಳಿ, ಸೊ ಬಡವರಿಗೆ ಒಂದು ಉನ್ನತವಾದಂಥ ಅವಕಾಶವನ್ನು ಸಿಗಿಸ್ಬೇಕು ಅಂತೇಳಿ ಬಸವಶರಣ ಅಪ್ಪಂಗಳವರು ಸೊ ಸುಮಾರು ವರ್ಷಗಳಿಂದ ಸೊ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಸಮುದಾಯಕ್ಕೆ ಅಭಿವೃದ್ಧಿಗೋಸ್ಕರ, ಏಳಿಗೆಗೋಸ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಅವರ ಒಂದು ಪುಣ್ಯಸ್ಮರಣೆಯನ್ನ ಮಾಡುವಂಥದ್ದು ಸೊ ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಸೊ ಈ 1ನೇ ತಾರೀಕು ರಾಜ್ಯದ ಎಲ್ಲ ಕಡೆ, ಅಂದರೆ ಎಲ್ಲ ಜಿಲ್ಲಾ ಮತ್ತು ತಾಲೂಕುಗಳ ಕಡೆ ಎಲ್ಲ ನಮ್ಮ ಭೋವಿ ಸಮುದಾಯದವರು ಯಾರ್ಯಾರೆಲ್ಲ ಸೊ ಸಂಘಟಿತರಾಗಿದ್ದಾರೆ, ಯಾರೆಲ್ಲ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ಸೊ ಅಪ್ಪಾಜಿಯವರ ಪುಣ್ಯಸ್ಮರಣೆಯನ್ನ ಆಚರಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸೊ ಈ ಒಂದು ಪತ್ರಿಕಾ ಗೋಷ್ಠಿ ಮೂಲಕವಾಗಿ ಇಡೀ ರಾಜ್ಯದ ಜನರಿಗೆ ತಲುಪಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರೆದಿದ್ದೇವೆ. So thank you sir.
Okay.